Akashvani. Vijay Diwas ಆಚರಣೆ ಸಂದರ್ಭದಲ್ಲಿ ಬರಹಗಾರರು ಹಾಗೂ ಭಾರತೀಯ ವಾಯುಪಡೆಯಲ್ಲಿ ಸೇವೆ ಸಲ್ಲಿಸಿರುವ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಮೂರ್ನಾಡುವಿನ ಕಿಗ್ಗಾಲು ಎಸ್ ಗಿರೀಶ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಪ್ರತಿ ವರ್ಷ ಡಿಸೆಂಬರ್ 16 vijay diwas ಅಂತ ಆಚರಿಸ್ತಾರೆ. ಇದು bangladesh ಪಾಕಿಸ್ತಾನದಿಂದ ಸ್ವತಂತ್ರವಾದಂಥ ದಿನ ಅಂತಲೂ ನಾವು ಹೇಳ್ಬೋದು. ಈ ಕುರಿತು ನಾವು ಹೆಚ್ಚಿನ ಮಾಹಿತಿಯನ್ನು ಇವತ್ತು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮೂರ್ನಾಡಿನ ಕಿಗ್ಗಾಲು ಎಸ್ ಗಿರೀಶ್ ಅವರು. ಗಿರೀಶ್ ಅವರು ಬರಹಗಾರರು ಮತ್ತು ಕವಿಗಳು. ಹಾಗೆಯೇ ಇವರು ಭಾರತೀಯ ವಾಯುಪಡೆಯಲ್ಲಿ 1971ರ ಯುದ್ಧ ನಡೆದಾಗ ಆ ಯುದ್ಧದಲ್ಲಿ ಭಾಗವಹಿಸಿದವರು ಕೂಡ. ಅವರಿಂದ ನಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ಗಿರೀಶ್ ಅವರು.
ನಮಸ್ಕಾರ ಆಕಾಶವಾಣಿ.
ಈಗ ಗಿರೀಶ್ ಅವರೇ, ಈ ವಿಜಯ್ ದಿವಸನ್ನು bangladesh ವಿಮೋಚನೆಯಾದ ಒಂದು ದಿನ ಅಂತಲೂ ಕೂಡ ನಾವು ಆಚರಿಸ್ತಾ ಇರ್ತೀವಿ. ನಾವು ಮೊದಲಿಗೆ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಣ. ಈಗ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಭೌಗೋಳಿಕವಾಗಿ ದೂರ ಇದ್ದರೂ ಕೂಡ ಇವು ಒಂದೇ ಆಡಳಿತಕ್ಕೆ ಹೇಗೆ ಒಳಪಟ್ಟಿದ್ದು ಅಂತ ನಮ್ಮ ಕೇಳುಗರಿಗೆ ಮೊದಲಿಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಆಗಲಿ ಸರ್, ಆಗಲಿ, ಖಂಡಿತವಾಗಿಯೂ. 1947ಕ್ಕೆ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗುವಾಗ ಭಾರತವನ್ನು ಮೂರು ಭಾಗಗಳನ್ನಾಗಿ ಮಾಡಿದರು. ಒಡೆದು ಆಳುವ ನೀತಿಗೆ ಇದೊಂದು ಕಾರಣವಾಗಿದ್ದಿರಬಹುದು. ಮೊದಲನೆಯದಾಗಿ ಒಂದು ಪಶ್ಚಿಮ ಪಾಕಿಸ್ತಾನ, ಮಧ್ಯದಲ್ಲಿ ಭಾರತ, ಮತ್ತೊಂದು ಪೂರ್ವ ಪಾಕಿಸ್ತಾನ. ಹೀಗೆ ಪಾಕಿಸ್ತಾನವು ಎರಡು ಕಡೆಗಳಲ್ಲೂ ಮಾಡಲಾಯಿತು. ಅಲ್ಲಿಯ ಕ್ಷೇತ್ರಗಳಲ್ಲಿ ಪಶ್ಚಿಮ ಪಾಕಿಸ್ತಾನವು ಹೆಚ್ಚಿನ ಗಾತ್ರವನ್ನು ಹೊಂದಿದ್ದರೆ ಪೂರ್ವ ಪಾಕಿಸ್ತಾನವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತನ್ನ ಸ್ಥಾನವನ್ನು ಪಡೆದುಕೊಂಡಿತ್ತು. ಹೀಗೆ ಪಾಕಿಸ್ತಾನವನ್ನು ಎರಡು ಭಾಗಗಳನ್ನಾಗಿ ಮಾಡಿ ಬ್ರಿಟಿಷರು ಹಂಚಿ ಭಾರತವನ್ನು ಬಿಟ್ಟು ಹೋದರು ಸರ್.
ಇನ್ನು ಈ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನದ ನಡುವೆ ಒಂದು ರೀತಿ ತಿಕ್ಕಾಟ ಅಥವಾ ಘರ್ಷಣೆ ನಡೆಯೋದಕ್ಕೆ ಏನು ಕಾರಣ ಅಂತೀರಿ?
ಇದಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೆಯದಾಗಿ 1971ನೇ ಇಸವಿ ಮಾರ್ಚ್ 24ರಿಂದಲೇ ಪೂರ್ವ ಪಾಕಿಸ್ತಾನದಲ್ಲಿ ಗೆರಿಲ್ಲಾಗಳು ಯುದ್ಧಕ್ಕೆ ಆರಂಭವನ್ನು ಮಾಡಿದರು. ಅಂದ್ರೆ ಅವರಿಗೆ ತಮಗೆ ರಕ್ಷಣೆ ಸರಿಯಾಗಿ ದೊರೆಯುತ್ತಿಲ್ಲ ಈ ಪಶ್ಚಿಮ ಪಾಕಿಸ್ತಾನದ ಆಡಳಿತದಿಂದ ಅಂತೇಳಿ ಅವರಿಗೆ ತುಂಬಾ ನಿರಾಶೆ ಆಗಿತ್ತು. ಆ ಕಾರಣದಿಂದಾಗಿ ಅವರು ಅಲ್ಲಿ bangladesh ದ ನ್ಯಾಷನಲಿಸ್ಟ್ ಪಡೆಯಾದ ಮುಕ್ತ ವಾಹಿನಿಯು ಸ್ವಲ್ಪ ರಿಬೆಲ್ ಆದಂತೆ ಮಾಡಿಕೊಂಡು ಪೂರ್ವ ಪಾಕಿಸ್ತಾನದಲ್ಲಿ ತನ್ನ ಅತೃಪ್ತಿಯನ್ನು ತೋರಿಸಿತು. ಈ ಯುದ್ಧವು ಕೊನೆಗೆ ತೀವ್ರಗೊಂಡಿದ್ದು 1971ನೇ ಇಸವಿ ನವೆಂಬರ್ ತಿಂಗಳ ಅಂತ್ಯದಲ್ಲಿ. ಆಗ ಭಾರತವು ಪೂರ್ವ ಪಾಕಿಸ್ತಾನಕ್ಕೆ ಇಲ್ಲದ ಸಪೋರ್ಟ್ ಮಾಡಲಾಯಿತು, ಇಲ್ಲದ ಸಹಾಯವನ್ನು ಸಹ ನೀಡಿತು. ಈ ಕಾರಣದಿಂದ ಆ ಯುದ್ಧವು ಸುಮಾರು 15 ದಿನಗಳವರೆಗೆ ನಡೆದು ಡಿಸೆಂಬರ್ 14ನೇ ತಾರೀಕಿಗೆ ಪಶ್ಚಿಮ ಪಾಕಿಸ್ತಾನವು ಪೂರ್ವ ಪಾಕಿಸ್ತಾನವನ್ನು ಬಿಟ್ಟು ಅದನ್ನು ಪ್ರತ್ಯೇಕವಾದ ದೇಶ ಎಂಬುದಾಗಿ ಘೋಷಿಸಿ ಅಲ್ಲಿಂದ ಕಾಲು ತೆಗೆಯಬೇಕಾಯಿತು.
ಇನ್ನು ಮುಖ್ಯವಾಗಿ ವಿಶೇಷ ಕಾರಣಗಳನ್ನು ಕೂಡ ಕೊಡ್ತಾರೆ. ಈಗ ಪಶ್ಚಿಮ ಪಾಕಿಸ್ತಾನದವರು ತಮ್ಮ ಭಾಷೆ ಉರ್ದುವನ್ನು ಪೂರ್ವ ಪಾಕಿಸ್ತಾನದ ಮೇಲೆ ಏರಿದ್ರು ಅಂತ. ಪೂರ್ವ ಪಾಕಿಸ್ತಾನದಲ್ಲಿ ವಿಶೇಷವಾಗಿ ಬಂಗಾಳಿ ಭಾಷೆಯನ್ನು ಮಾತಾಡ್ತಾ ಇರ್ತಾರೆ, bangla ಭಾಷೆಯನ್ನು. ಅದು ಒಂದು ಕಾರಣ ಅಂತ ಹೇಳ್ತಾರಲ್ಲ.
bangladesh ದ ಯುದ್ಧಕ್ಕೆ ಹಲವಾರು ಕಾರಣಗಳಿವೆ, ಕೇವಲ ಭಾಷೆಯೊಂದೇ ಅಲ್ಲ.
ಹ್ಮ್
ಇದಕ್ಕಿರುವ ಹಲವಾರು ಕಾರಣಗಳಲ್ಲಿ ಮೊದಲನೇದಾಗಿ ಅಂತ ಹೇಳಿದ್ರೆ, ಆಗಿನ ಈಸ್ಟ್ ಪಾಕಿಸ್ತಾನ್ ಪಶ್ಚಿಮ ಪಾಕಿಸ್ತಾನದ ಆರ್ಥಿಕತೆಗೆ ಹೆಚ್ಚು ಹಣವನ್ನು ಸಂಗ್ರಹಿಸಿಕೊಡುತ್ತಿತ್ತು.
ಹ್ಮ್
ಆದರೆ ಕಡಿಮೆ ಹೂಡಿಕೆ, ಬಂಡವಾಳ ಮತ್ತು ಹಣಕಾಸಿನ ಅದು ವಾಪಸ್ ಪಡಿತಾ ಇತ್ತು. ಈ ಒಂದು ಡಿಫರೆನ್ಸ್ ಅವರಿಗೆ ಇಷ್ಟವಾಗಲಿಲ್ಲ, ಅದು ಒಂದು ಕಾರಣವಾಯಿತು. ಎರಡನೆಯದಾಗಿ ಭಾಷಾ ಮತ್ತು ಸಾಂಸ್ಕೃತಿಕ ವ್ಯತ್ಯಾಸ. ಇದರಲ್ಲಿ ಏನಂತ ಹೇಳಿದ್ರೆ, ಪೂರ್ವ ಪಾಕಿಸ್ತಾನದಲ್ಲಿ ಪ್ರತ್ಯೇಕ ಬಂಗಾಳಿ ಭಾಷೆ ಇತ್ತು, ಆ ಸಂಸ್ಕೃತಿ ಇತ್ತು. ಆದರೆ ಪಶ್ಚಿಮ ಪಾಕಿಸ್ತಾನದಲ್ಲಿ ಉರ್ದು ಪ್ರಧಾನ ಭಾಷೆಯಾಗಿತ್ತು. ಇದು ಸಹ ಒಂದು ಕಾರಣವಾಗಿತ್ತು. ಮೂರನೆಯದಾಗಿ ಪಾಕಿಸ್ತಾನದ ಅಂದಿನ ಸರ್ಕಾರ ಕಡಿಮೆ ಪ್ರಾಧಾನ್ಯತೆಯನ್ನು ಪೂರ್ವ ಪಾಕಿಸ್ತಾನಕ್ಕೆ ಕೊಟ್ಟು ಎಲ್ಲ ಕೀ ಪೊಸಿಷನ್ಸ್ ಅಂದ್ರೆ ಪ್ರಮುಖ ಖಾತೆಗಳನ್ನು ತಾನೇ ಇರಿಸಿಕೊಂಡಿತ್ತು. ನಾಲ್ಕನೆಯದಾಗಿ 1958ರಲ್ಲಿ ಜನರಲ್ ಅಯೂಬ್ ಖಾನ್ ಮಾರ್ಷಲ್ ಲಾವನ್ನು ಅಲ್ಲಿ ಹೇರಿದರು. ಇದರಿಂದಾಗಿ ಅಲ್ಲಿನವರಿಗೆ ಅತಿಯಾದ ಮಾನವೀಯತೆಯ ಎಲ್ಲಾ ಅಬ್ಯೂಸ್ಗಳು ಆದವು. ಐದನೆಯದಾಗಿ 1970ರಲ್ಲಿ ನಡೆದ ಪೂರ್ವ ಪಾಕಿಸ್ತಾನದ ಚುನಾವಣೆಯಲ್ಲಿ ಅವಾಮಿ ಲೀಗ್ನ ಮುಖ್ಯಸ್ಥ ಮುಜಿಬುರ್ ರೆಹಮಾನ್ 160 ಸ್ಥಾನಗಳನ್ನು, ಒಟ್ಟು ಸ್ಥಾನ 162 ಇದ್ದದ್ದು, ಅದರಲ್ಲಿ 160 ಸ್ಥಾನಗಳನ್ನು ಪಡೆದು ನಭೂತೋ ನ ಭವಿಷ್ಯತಿ ಅಂತ ಹೇಳುವಂತೆ ಅವರು ಗೆದ್ದರು. ಆದರೆ ಅವರಿಗೆ ಸರ್ಕಾರವನ್ನು ರಚಿಸಲು, ಪೂರ್ವ ಪಾಕಿಸ್ತಾನಕ್ಕೆ ಸರ್ಕಾರವನ್ನು ರಚಿಸಲು ಪಶ್ಚಿಮ ಪಾಕಿಸ್ತಾನವು ಅವಕಾಶವನ್ನೇ ನೀಡಲಿಲ್ಲ. ಇನ್ನು ಆರನೆಯದ ಕಾರಣ ಏನು ಅಂತ ಹೇಳಿದ್ರೆ ಸೇನೆಯ ಕ್ರ್ಯಾಕ್ ಡೌನ್. ಮಾರ್ಚ್ 1971ರಲ್ಲಿ ಪೂರ್ವ ಪಾಕಿಸ್ತಾನದ ಬೆಂಗಾಲಿಗಳು ಅವರ ಮೇಲೆ ಅತಿಯಾದ ಕಷ್ಟವನ್ನು ಸರ್ಕಾರವು ಹೇರತೊಡಗಿತು. ಇದರಿಂದಾಗಿ ಅಲ್ಲಿ ಗೊಂದಲ, ಅರಾಜಕತೆ, ದೊಂಬಿ ಮೊದಲಾದವು ಸೃಷ್ಟಿಯಾಯಿತು. ಹೀಗಾಗಿ bangladesh ದ ಯುದ್ಧಕ್ಕೆ ಇವೆಲ್ಲವೂ ಕಾರಣಗಳಾದವು. ಕೇವಲ ಭಾಷೆಯೊಂದೇ ಕಾರಣವಲ್ಲ
ಹಾಂ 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 ಹಲವಾರು ಆಯಾಮಗಳು ಈ ಒಂದು ಘರ್ಷಣೆಗೆ ಕಾರಣವಾಗಿದ್ದಾವೆ ಅಂತ ನಾವು ಹೇಳ್ಬೋದು.
ಇದರಲ್ಲಿ ಇವೆ. ಹೌದು ಹೌದು,
ಇದು ಮುಖ್ಯವಾಗಿ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನದ ನಡುವೆ ನಡೆದಂಥ ಯುದ್ಧ ಆದರೂ ಕೂಡ ಭಾರತ ಇದರಲ್ಲಿ ಪ್ರವೇಶಿಸೋದಕ್ಕೆ ಏನು ಕಾರಣ ಅಂತೀರಿ?
ಇದು ಸಹ ಬಹಳ ಒಂದು ಸ್ವಾರಸ್ಯಕರವಾದಂತಹ ಪ್ರಶ್ನೆ ಆಗಿದೆ. bangla ಯುದ್ಧಕ್ಕೆ ಭಾರತದ ಪ್ರವೇಶಿಸುವುದಕ್ಕೆ ಕೆಲವು ಕಾರಣಗಳು ಪುನಃ ಇಲ್ಲಿವೆ. ಇದನ್ನು ನಾವು ಮೂರು ವಿಭಾಗಗಳನ್ನಾಗಿ ಮಾಡಬಹುದು. ಮೊದಲನೆಯದಾಗಿ ತಾಂತ್ರಿಕ ಕಾರಣಗಳು, ಎರಡನೆಯದಾಗಿ ಮಾನವೀಯ ಮೌಲ್ಯಗಳು, ಮೂರನೆಯದು ಆರ್ಥಿಕ ಕಾರಣಗಳು. ಈ ತಾಂತ್ರಿಕ ಕಾರಣಗಳಂತ ಹೇಳುವಾಗ ರಕ್ಷಣೆಯ ಚಿಂತನೆ ಅಂದ್ರೆ ಸೆಕ್ಯೂರಿಟಿ ಫ್ಯಾಕ್ಟರ್. ಭಾರತವು ಸುಮಾರು 4096 ಕಿಲೋಮೀಟರ್ ಬಾರ್ಡರ್ ಅನ್ನು ಪೂರ್ವ ಪಾಕಿಸ್ತಾನ ಜೊತೆಗೆ ಹೊಂದಿದೆ.
ಪಾಕಿಸ್ತಾನದ ಮಿಲಿಟರಿ ಕ್ರೌರ್ಯಗಳು ಅಂದ್ರೆ ಅಟ್ರಾಸಿಟಿ ಹಾಗೂ ಅದರಿಂದ ರೆಫ್ಯೂಜಿಗಳು ಅಂದರೆ ನಿರಾಶ್ರಿತರು, ವಲಸೆಗಾರರು ಭಾರತಕ್ಕೆ ನುಗ್ಗುವುದು ದೇಶದ ರಕ್ಷಣೆಗೆ ಒಂದು ಬೆದರಿಕೆ ಆದಂತಾಯಿತು. ಹೀಗಾಗಿ ಬಹಳ ಬೇಸರಗೊಂಡ, ಬಹಳ ಚಿಂತಾಕ್ರಾಂತನಾದಂತಹ ಭಾರತವು ಇದಕ್ಕೆ ಏನಾದ್ರೂ ಒಂದು ಪರಿಹಾರವನ್ನೇ ಹುಡುಕಲೇಬೇಕು ಎಂದಾಯಿತು. ಎರಡನೆಯದಾಗಿ ಈ ತಾಂತ್ರಿಕ ಕಾರಣಗಳಲ್ಲಿ ಭಾರತದ ಸಾರ್ವಭೌಮತ್ವಕ್ಕೆ ಪಾಕಿಸ್ತಾನದಿಂದ ತೊಂದರೆ ಇತ್ತು. ಆ ಭಾಗದ ಮೇಲ್ಮೈಯನ್ನು ಅವರು ಸಾಧಿಸುವುದನ್ನು ಭಾರತವು ಬಯಸಲಿಲ್ಲ. ಹಾಗಾಗಿ ಭಾರತವು ರೋಸಿ ಹೋಗಿ ಅವರ ಮೇಲೆ ಯುದ್ಧವನ್ನು ಸಾರಲೇಬೇಕು ಎನ್ನುವಂತ ಅನಿವಾರ್ಯತೆಗೆ ಸಿಲುಕಿಕೊಂಡಿತ್ತು. ಎರಡನೆಯದಾಗಿ ಮಾನವೀಯ ಮೌಲ್ಯಗಳು. ಭಾರತಕ್ಕೆ ವಲಸೆಗಾರರು 10 ಮಿಲಿಯನ್ ಸಂಖ್ಯೆಯಲ್ಲಿ ಭಾರತಕ್ಕೆ ಬರತೊಡಗಿದರು. ಅವರಿಗೆ ಶಾಶ್ವತ ನೆಲೆಯನ್ನು ಕಲ್ಪಿಸಲಿಕ್ಕೆ ಭಾರತಕ್ಕೆ ಬಹಳ ಕಷ್ಟ ಆಯಿತು. ಅವರಿಗೆ ಶಾಶ್ವತವಾದ ನೆಲೆ ಅಲ್ಲಿ ಸಿಗಲಿಲ್ಲ. ಎರಡನೆಯದಾಗಿ ಪಾಕಿಸ್ತಾನದ ಅಟ್ರಾಸಿಟಿ ಮತ್ತು ಜನಾಂಗೀಯ ಹತ್ಯೆ ಅಂದ್ರೆ ಜೆನೋಸೈಡ್, ಇವು ಪಾಕಿಸ್ತಾನಗಳ ಮಾಸ್ ಮಾರಣ ಹೋಮ, ರೇಪ್ ಮತ್ತು ಆರ್ಸನ್ ಇತ್ಯಾದಿಗಳು ಅಲ್ಲಿ ಹೆಚ್ಚಾದವು. ಭಾರತಕ್ಕೆ ಮೊರಾಲ್ ಒಬ್ಲಿಗೇಷನ್ಸ್ ಅಂದ್ರೆ ನೈತಿಕ ಹೊಣೆ ಇದ್ದೇ ಇತ್ತು. ಆದುದರಿಂದಾಗಿ ಅದು ಒಂದು ಕಾರಣವಾಯಿತು. ಮೂರನೆಯದಾಗಿ ಆರ್ಥಿಕ ಕಾರಣಗಳು. ಆರ್ಥಿಕ ಬರ್ಡನ್, ವಲಸೆಗಾರರ ಇನ್ಫ್ಲೆಕ್ಸ್ ಬಹಳ ಹೆಚ್ಚಾಯಿತು. ಭಾರತೀಯ ವಿಪರೀತ ಪ್ರಮಾಣದಲ್ಲಿ ಬಾಂಗ್ಲಾದೇಶದಿಂದ ನಿರಾಶ್ರಿತರು ಒಳಗಡೆ ವಲಸೆಗಾರರಾಗಿ ಬರತೊಡಗಿದರು. ಇದರಿಂದಾಗಿ ಭಾರತಕ್ಕೆ ಆರ್ಥಿಕವಾಗಿ ಒಂದು ದೊಡ್ಡ ಹೊರೆಯಾಗತೊಡಗಿತು. ಮೊದಲೇ ಭಾರತವು ಆರ್ಥಿಕವಾಗಿ ಬಹಳ ಬಳಲುತ್ತಿತ್ತು. ಆದರೆ ಇವರ ಆಗಮನದಿಂದಾಗಿ ನಮ್ಮ ಆರ್ಥಿಕ ತೊಂದರೆಗಳು ಇನ್ನಷ್ಟು ಹೆಚ್ಚಾದವು. ಎರಡನೆಯದಾಗಿ ಟ್ರೇಡ್ ಮತ್ತು ಕಾಮರ್ಸ್. ಸ್ಟೇಬಲ್ ಮತ್ತು ಇಂಡಿಪೆಂಡೆಂಟ್ bangladesh ಇದ್ದಿದ್ರೆ ಇದು ನಮ್ಮ ಭಾರತಕ್ಕೆ ಒಂದು ವರವಾಗಬಹುದು. ಈ ಸ್ಟೇಬಲ್ ಆಗಿರುವ ಒಂದು ಸಕ್ರಿಯವಾಗಿರುವಂತಹ ಪೂರ್ವ ಪಾಕಿಸ್ತಾನ ಇದ್ದದ್ದೇ ಆದಲ್ಲಿ ನಮ್ಮ ದೇಶದ ಆರ್ಥಿಕ ಸ್ಥಿತಿಯೂ ಹೆಚ್ಚಾಗಬಹುದು ಎಂದು ಭಾರತ ಚಿಂತಿಸಿತು. ಈ ಎಲ್ಲ ಕಾರಣಗಳು ಒಂದಾದುದರಿಂದಾಗಿ ಪಶ್ಚಿಮ ಪಾಕಿಸ್ತಾನದಿಂದ ಪೂರ್ವ ಪಾಕಿಸ್ತಾನವನ್ನು ವಿಭಜಿಸಿ ಮಾಡಿದ್ದರೂ ಪೂರ್ವ ಪಾಕಿಸ್ತಾನವನ್ನು ಭಾರತವು ವಿಮೋಚಿಸಲು ಪ್ರಯತ್ನವನ್ನು ಮಾಡಿತು. ಹಾಗಾಗಿ ಯುದ್ಧವನ್ನು ಸಾರದೇ ಬೇಕಾದ ಅನಿವಾರ್ಯತೆಯು ಭಾರತಕ್ಕೆ ಒದಗಿ ಬಂತು.
ಇನ್ನು ನಮ್ಮ ಭಾರತದ ಸೇನೆಯ ನೇತೃತ್ವವನ್ನು ವಹಿಸಿದ್ದವರು ಯಾರು ಅಂತೀರಿ?
ಭಾರತದ ಸೇನೆಯನ್ನು ಆ ಸಮಯದಲ್ಲಿ chief of the air staff ಅಂದ್ರೆ ಭಾರತದ ಇಂಡಿಯನ್ ಏರ್ ಫೋರ್ಸ್ ನಲ್ಲಿದ್ದಂತೆ air chief marshal Pratap Chandra Lal PVSM DFC ಅಂದ್ರೆ ಪರಮ ವಿಶಿಷ್ಟ ಸೇವಾ ಮೆಡಲ್ ಹೊಂದಿರುವ ಅವರನ್ನು ಸಾಮಾನ್ಯ PC Lal ಎಂದೇ ಕರೆಯುತ್ತಿದ್ದರು. ಅವರು ಭಾರತದ ಯುದ್ಧದ ನೇತೃತ್ವವನ್ನು ಅವರು ಹೊಂದಿದರು.
ಇನ್ನು ಈ ಯುದ್ಧ ನಡೆದ ಬಗೆಯನ್ನ ಸ್ವಲ್ಪ ವಿವರಿಸ್ತೀರಾ ಗಿರೀಶ್ ಅವರೇ?
ಖಂಡಿತವಾಗಿಯೂ ಆಗ ಯುದ್ಧ ಆಗ್ಬೇಕು ಅಂತ ಹೇಳುವಾಗ 1971ನೇ ಇಸವಿ ನವೆಂಬರ್ ತಿಂಗಳ ಅಂತ್ಯ. ಆಗ ತಾನು ಆಗಷ್ಟೇ ಭಾರತದ ವಾಯುಪಡೆಗೆ ಸೇರಿಕೊಂಡಿದ್ದು, ಸೇರಿ ಸುಮಾರು 9 ತಿಂಗಳಾಗಿತ್ತಷ್ಟೇ. ನಮಗೆ ತರಬೇತಿ ಬೆಂಗಳೂರಿನ ಜಾಲಹಳ್ಳಿ ಪಶ್ಚಿಮದಲ್ಲಿ ನಡೀತಾ ಇತ್ತು.
ಒಂದು ರಾತ್ರಿ ಇದ್ದಕ್ಕಿದ್ದಂತೆ ನಮಗೆ ಒಂದು ಮೆಸೇಜ್ ಬಂತು, ನೀವೆಲ್ಲರೂ ಯುದ್ಧಕ್ಕೆ ರೆಡಿ ಆಗಿರ್ಬೇಕು ಅಂತ ಹೇಳಿ. ಆದ್ರೆ ಎಲ್ಲಿಗೆ ಹೋಗ್ತೇವೆ ಏನು ಎಂತದ್ದು ಯಾವುದೇ ವಿವರಗಳನ್ನು ನಮಗೆ ತಿಳಿಸಲಿಲ್ಲ. ನಮಗೆ ಸರಿಯಾಗಿ ಗೊತ್ತು ಇರಲಿಲ್ಲ ಏನು ಎಂತದ್ದು ಯುದ್ಧ ಅಂತ ಹೇಳಿದ್ರೆ ಹೇಗೆ. ನಾವು ಎಲ್ಲ ಹುಡುಗರು, ಆಗ 20 ವರ್ಷ ನಮಗೆಲ್ಲ, 20 ತುಂಬಿರ್ಲಿಲ್ಲ ನನಗೆ. ಬಹಳ ಖುಷಿ ಆಯ್ತು, ಆಗ್ಲಿ ನೋಡು ಏನಾಗ್ತದೆ ಅಂತ. ಇದ್ದಕ್ಕಿದ್ದಂತೆ ರಾತ್ರಿ 7 ಗಂಟೆಗೆ ನಮಗೆ ಒಂದು ಟ್ರಾನ್ಸ್ಪೋರ್ಟ್, ಅದನ್ನು 3 ಟನ್ನರ್ ಅಂತ ಹೇಳಿ ನಮ್ಮ ಮಿಲಿಟರಿ ಭಾಷೆಯಲ್ಲಿ ಕರೀತಾರೆ, ಅಂದ್ರೆ ಸಾಮಾನ್ಯ ಲಾರಿ. ಅದರಲ್ಲೆಲ್ಲ ನಮ್ಮನ್ನು ತುಂಬಿಸಿಕೊಂಡು ಕೆಲವು ಅಗತ್ಯದ ವಸ್ತುಗಳು ಅವನ್ನೆಲ್ಲ ತುಂಬಿಸಿಕೊಂಡು ಬೆಂಗಳೂರಿನ ಯಲಹಂಕ ಅಂತ ಹೇಳುವಲ್ಲಿ ನಮ್ಮ ಏರ್ಪೋರ್ಟ್ ಸ್ಟೇಷನ್ ಇದೆ, ಅಲ್ಲಿಗೆ ನಮ್ಮನ್ನು ಕರೆದುಕೊಂಡು ಹೋದ್ರು. ಅಲ್ಲಿಂದ ಒಂದು ವಿಮಾನದಲ್ಲಿ ನಮ್ಮನ್ನೆಲ್ಲ ತುಂಬಿಸಿಕೊಂಡು ಸೀದಾ ಕಲ್ಕತ್ತಾಕ್ಕೆ ಸಮೀಪದ ಕಲೈಕುಂಡ ಅಂತ ಹೇಳುವಂತ ಒಂದು ಜಾಗಕ್ಕೆ ನಮ್ಮನ್ನು ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ನಾವು ಇಳುವಾಗ ರಾತ್ರಿ 11 ಗಂಟೆ. ನಮಗೆ ಏನು ಅರ್ಥ ಆಗಲಿಲ್ಲ, ನಾವು ಎಲ್ಲಿಗೆ ಬಂದಿದ್ದೇವೆ, ಯಾಕೆ ಇಷ್ಟು ದೂರ, ಏನು ಎಂತದ್ದು ಅಂತೇಳಿ. ಸರಿಯಪ್ಪ ಅಲ್ಲಿಗೆ ಬಂದಿದ್ದೇವೆ, ನೀವು ಬಹಳ ಎಚ್ಚರದಿಂದ ಇರಬೇಕು, ನೀವು ಇನ್ನೂ ಸಹ ಸರಿಯಾಗಿ ಪರಿಣತಿಯನ್ನು ಹೊಂದಿಲ್ಲ ಯುದ್ಧ ಕ್ಷೇತ್ರಗಳಲ್ಲಿ ಎಲ್ಲ, ಜೊತೆಗೆ ನಿಮ್ಮ ಅನುಭವ ಬಹಳಷ್ಟು ಕೊರತೆ ಇದೆ. ಆದುದರಿಂದಾಗಿ ಸದ್ಯಕ್ಕೆ ನೀವು ಏನ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ವಿಮಾನಗಳಿಂದ ಭಾರತೀಯ ವಾಯುಪಡೆಯ ವಿಮಾನಗಳು ಸಾಲಾಗಿ ನಿಂತಿದ್ದಾವೆ ನೋಡಿ ಅಲ್ಲಿ, ಅದನ್ನು ನೀವು ಗಾರ್ಡ್ ಮಾಡಬೇಕು, ಅದಕ್ಕೆ ಎಸ್ಕಾರ್ಟ್ ಮಾಡಬೇಕು, ಅದನ್ನು ಯಾರೂ ಬಂದು ಮುಟ್ಟುವ ಹಾಗಿಲ್ಲ, ಯಾರು ಸಹ ಅದನ್ನು ಏನೂ ಮಾಡಕೂಡದು. ಆ ಜವಾಬ್ದಾರಿ ನಿಮಗೆ ಹೊತ್ತಿದ್ದೇವೆ. ಒಂದು ವೇಳೆ ಯಾವುದೇ ಕಾರಣಕ್ಕೂ ಎಲ್ಲಿಯಾದ್ರೂ ಸೈರನ್ ಆಗಿ ಪೂರ್ವ ಪಾಕಿಸ್ತಾನದ ಕಡೆಯಿಂದ ಅಥವಾ ಎಲ್ಲಿಂದ ಆದ್ರೂ ವಿಮಾನಗಳು ಬಂದು ಬಾಂಬ್ ಹಾಕುತ್ತವೆ ಅಂತ ಹೇಳಿ ಆದ್ರೆ ನೀವು ಮಾಡಬೇಕಾದದ್ದಿಷ್ಟೇ, ಪಕ್ಕದಲ್ಲಿ ಟ್ರೆಂಚ್ಗಳನ್ನ ತೋಡಿಡಲಾಗಿದೆ, ಆ ಟ್ರೆಂಚಲ್ಲಿ ಹೋಗಿ ನೀವು ಮಲಗಿ ಬಿಡಬೇಕು ಆದದ್ದಾಗ್ಲಿ ಅಂತ ಹೇಳಿಕೊಂಡು ಕಿವಿಯನ್ನು ಸರಿಯಾಗಿ ಮುಚ್ಚಿಕೊಳ್ಬೇಕು, ತಲೆ ಕೆಳಕಾಕಿ ಅಂಗಾತವಾಗಿ ಮಲಗಬೇಕು. ಆ ಯುದ್ಧ ಎಲ್ಲ ಮುಗಿದ ಮೇಲೆ, ಆ ಬಾಂಬ್ಗಳು ಹಾಕಿದ್ದೆಲ್ಲ ಆದ ಮೇಲೆ ನೀವು ಹೇಳಬಹುದು. ಆದರೂ ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಜನರು ಬಂದು ಆ ವಿಮಾನಗಳನ್ನು ಮುಟ್ಟಬಾರದು, ಈ ಜವಾಬ್ದಾರಿ ನಿಮಗೆ ಅಂತ ಹೇಳಿದ್ರು. ಈ ರೀತಿಯಾಗಿ ನಾವು ಸುಮಾರು 15-16 ದಿವಸ ಈ ಕಲೈಕುಂಡ ಅಂತ ಹೇಳುವಲ್ಲಿ ಇದ್ದೆವು. ನಮಗೆ ಬಹಳ ಕಷ್ಟ ಆಗ್ತಿತ್ತು ಆ ಸಮಯದಲ್ಲಿ. ಏನು ಅಂತ ಹೇಳಿದ್ರೆ, ಕಷ್ಟ ಆದರೂ ನಮಗೆ ಪ್ರಾಯ ಇದ್ದದ್ರಿಂದ ಅದನ್ನು ಕಷ್ಟ ಅಂತ ಹೇಳಿ ನಾವು ಪರಿಗಣಿಸಲೇ ಇಲ್ಲ. ನಮಗೆ ಹೊತ್ತಿಗೆ ಸರಿಯಾಗಿ ಊಟ ತಿಂಡಿ ಎಲ್ಲ ಬಹಳ ಕಷ್ಟ ಆಗ್ತಿತ್ತು. ನಾವು ತಿರುವಂತ ಚಪಾತಿಗಳನ್ನು ಕೊಡ್ತಿದ್ರು, ಅದನ್ನು ನಾವು ತಿಂತಿದ್ದೆವು ಹೇಗೋ ಏನೋ. ಆದ್ರೆ ಪ್ರಾಯ, ಉತ್ಸಾಹ, ಉಲ್ಲಾಸ ಇತ್ತು. ನಮ್ಮದೇ ಪ್ರಾಯದವರು ಎಲ್ಲರೂ ಅಲ್ಲಿ ಇದ್ರು, ಆಗ ನಾವು ಖುಷಿಯಾಗಿಯೇ ಇದ್ದೆವು. ಆದ್ರೆ ಸ್ನಾನದ ಪ್ರಾಬ್ಲಮ್, ಸ್ನಾನದ ಸಮಸ್ಯೆ, ಅಲ್ಲಿ ನೀರಿಗೂ ತಾಪತ್ರಯ ಇತ್ತು. ಹಾಗಾಗಿ ಆದಷ್ಟು ಸೂಕ್ಷ್ಮವಾಗಿ ನಾವು ನೀರನ್ನು ಬಳಸಬೇಕಾಗಿತ್ತು. ಶೌಚಕ್ಕಾಗಲಿ ಹಲ್ಲುಜ್ಜುವುದಕ್ಕಾಗಲಿ ಬಹಳ ನೀರಿನ ಅನುಕೂಲಗಳಿರಲಿಲ್ಲ. ಹೀಗಾಗಿ ಕೆಲವು ದಿವಸ ನಮಗೆ ಹಲ್ಲನ್ನು ಸರಿಯಾಗಿ ಉಜ್ಜಲಿಕ್ಕೂ ಆಗ್ತಿರ್ಲಿಲ್ಲ. ಆದ್ರೂ ಏನು ಆಪದ್ಧರ್ಮ ಇದ್ದದನ್ನ ನಾವು ತಿಂದುಕೊಂಡು ಚೆನ್ನಾಗಿಯೇ ಇದ್ದೆವು. ಕೊನೆಗೊಂದು ದಿವಸ ಯುದ್ಧ ಎಲ್ಲ ಮುಗಿಯಿತು. ಡಿಸೆಂಬರ್ ತಿಂಗಳು 16ನೇ ತಾರೀಕಾಗಿರಬಹುದು. ಆಗ ನಮಗೆ ಹೇಳಿದ್ರು, ಸರಿಯಪ್ಪ ನಿಮ್ಮ ಅಗತ್ಯತೆ ಎಲ್ಲ ಮುಗಿಯಿತು ಅಂತ ಹೇಳಿದ್ರು. ನಮಗೆ ಒಂದು ಮೋಜಿನ ಕೂಟವನ್ನು ಏರ್ಪಡಿಸಿದರು. ಆ ಕೂಟದಲ್ಲಿ ನಮಗೆ ಬೇಕಾದ ತಿಂಡಿ ತಿನಸು ಅದು ಇದು ಎಲ್ಲವನ್ನೂ ಕೊಟ್ಟರು. ಒಂದು ದಿವಸದ ರಜಾ ಅಂತೇಳಿ ಚೆನ್ನಾಗಿ ಸ್ನಾನ ಎಲ್ಲವನ್ನು ಮಾಡಿಕೊಂಡು ಅಲ್ಲಿಂದ ನಾವು ಪುನಃ ವಿಮಾನ ನಿಲ್ದಾಣಕ್ಕೆ ಹೋದೆವು. ಅಲ್ಲಿಂದ ನಮ್ಮನ್ನ ಅದೇ ವಿಮಾನದಲ್ಲಿ, ಆಗಿನ ಕಾಲದಲ್ಲಿ ಇದ್ದದ್ದು AN-12 ಅಂತ ಹೇಳುವಂತ ಒಂದು ದೊಡ್ಡ ವಿಮಾನ, ಅದಕ್ಕೆ 4 ಗಿರಿಗಿಟ್ಟಿಗಳು, 2 ಗೆರೆಗಿಟ್ಟಿ ಬಲಭಾಗದಲ್ಲೂ, 2 ಗೆರೆಗಿಟ್ಟಿ ಎಡಭಾಗದಲ್ಲಿಯೂ. ಅದು ದೊಡ್ಡ ವಿಮಾನ, ಅದ್ರಲ್ಲಿ ಎಷ್ಟು ಜನರು ಬೇಕಾದ್ರೂ ಕೂತ್ಕೊಂಡು ಒಂದು 300-400 ಜನ ಕೂತ್ಕೊಂಡು ಹೋಗಬಹುದಾಗಿ. ಆ ವಿಮಾನದಲ್ಲಿ ನಮ್ಮನ್ನೆಲ್ಲ ತುಂಬಿಸಿ ನಮ್ಮ ಲಗೇಜ್ಗಳನ್ನು ಹಾಕಿಕೊಂಡು ಮತ್ತೆ ಪುನಃ ಯಲಹಂಕಕ್ಕೆ ನಾವು ಬಂದೆವು. ಯಲಹಂಕದಲ್ಲಿ ನಮಗಾಗಿ ಲಾರಿ ಕಾಯ್ತಾ ಇತ್ತು. ಅಲ್ಲಿಂದ ಪುನಃ ನಮ್ಮನ್ನು ಬೆಂಗಳೂರಿನ ಜಾಲಹಳ್ಳಿ ಪಶ್ಚಿಮ, ಅಲ್ಲಿಗೆ ಜಾಲಹಳ್ಳಿ ವೆಸ್ಟ್, ಅಲ್ಲಿಗೆ ನಮ್ಮನ್ನು ಕರೆದುಕೊಂಡು ನಾವು ಮೊದಲು ಎಲ್ಲಿ ತರಬೇತಿಯನ್ನು ಪಡೆದಿದ್ದೆವು, ಅಲ್ಲಿಯೇ ತರಬೇತಿಯನ್ನು ಪಡೆಯುತ್ತಿದ್ದೆವು. ಅಲ್ಲಿ ನಮಗೆ ಸುಮಾರು ಒಂದು ವಾರಗಳ ಕಾಲ ರಜವನ್ನು ಕೊಟ್ಟು, ನೀವು ಏನ್ ಬೇಕಾದ್ರೂ ಮಾಡಿ ಖುಷಿಯಾಗಿರಿ, ಹಾಗೂ ನೀವೆಲ್ಲ ಹೋಗಿ ಯುದ್ಧವನ್ನು ಗೆದ್ದು ಬಂದಿದ್ದೀರಿ ಹೇಳಿದ್ರು. ನಮಗೆ ಒಂದು ಮೆಡಲ್ ಸಹ ಸಿಕ್ಕಿತ್ತು. ಅದು 3 ಬಣ್ಣಗಳ ಮಧ್ಯೆ ಗೆರೆ ಇರುವಂತಹ ಒಂದು ಮೆಡಲ್. ಅದನ್ನು ನಾವು ನಮ್ಮ ಶರ್ಟ್, ನಮ್ಮ ಕಾಕಿ ಅಂಗಿಯ ಹೊರಭಾಗದಲ್ಲಿ ಇರಿಸಿಕೊಳ್ಳುವಂತಹ ಒಂದು ಅವಕಾಶವು ನಮಗೆ ಸಿಗಿತು. ಸಾಮಾನ್ಯವಾಗಿ ಅಂತಹ ಒಂದು ಮೆಡಲ್ ಸಿಗಬೇಕಾದರೆ ಒಬ್ಬ ವ್ಯಕ್ತಿ ಕನಿಷ್ಠ 4-5 ವರ್ಷಗಳಾದರೂ ಸರ್ವಿಸ್ ಆಗಿರಬೇಕು. ಈ ಯುದ್ಧದ ಕಾರಣದಿಂದಾಗಿ ನಮಗೆ ಮೊದಲನೆಯ ಮೆಡಲ್ ಆಗ ಸಿಕ್ಕಿತು.
ಇನ್ನು ಗಿರೀಶ್ ಅವರು, ಈ ಒಂದು bangladesh ದ ವಿಮೋಚನಾ ಯುದ್ಧದಲ್ಲಿ ನಮ್ಮ ಭಾರತೀಯ ವಾಯುಪಡೆ ನಿರ್ಣಾಯಕ ಪಾತ್ರ ವಹಿಸ್ತು ಅಂತ ನಾವು ಕೇಳಿದ್ದೀವಿ. ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಕೇಳುಗರಿಗೆ ಹೇಳ್ತೀರಾ?
ಖಂಡಿತವಾಗಿಯೂ 1971ರ bangla ವಿಮೋಚನೆಯಲ್ಲಿ ಭಾರತದಲ್ಲಿ ಹಲವಾರು ವಿಮಾನಗಳಿದ್ದವು. ಮೊದಲನೆಯದು ಹಂಟರ್ ಫೈಟರ್ ಅಂತೇಳಿ, ಇದು ಅತ್ಯಂತ ವೇಗದಿಂದ ಹಾರುವಂತಹ ಫೈಟರ್. ಇದು ಬ್ರಿಟಿಷ್ ಮೇಡ್ ಜೆಟ್ಸ್ ಆಗಿತ್ತು. ಇದು ಗ್ರೌಂಡ್ ಟ್ರೂಪ್ ಗಳಿಗೆ ಸಮೀಪದಲ್ಲಿ ಉತ್ತೇಜನ ಅಥವಾ ಸಪೋರ್ಟ್ ಗಳನ್ನು ಕೊಡ್ತಾ ಇತ್ತು. ಎರಡನೆಯದಾಗಿ MiG-21 ಎನ್ನುವಂತಹ ಫೈಟರ್ ವಿಮಾನಗಳು, ಇವು ಸಹ ಅತ್ಯಂತ ವೇಗದಿಂದ ಚಾಲನೆಯನ್ನು ಮಾಡಿ ಕಿವಿ ಗಡಚುವಂತ ಶಬ್ದವನ್ನು ಮಾಡುತ್ತಾ ಹೋಗಿ ಕಾಲಾಳುಗಳಿಗೆ ಸರಿಯಾದ ಸಪೋರ್ಟ್ ಮಾಡ್ತಾ ಇದ್ದರು. ಮೂರನೆಯದಾಗಿ ಕ್ಯಾನ್ಬೆರಾ ಬಾಂಬರ್ಸ್. ಇದು ನಾನು ತುಂಬಾ ಕೆಲಸ ಮಾಡಿದಂತಹ ವಿಮಾನ. ಕ್ಯಾನ್ಬೆರಾ ಬಹಳ ಒಳ್ಳೆಯ ವಿಮಾನ. ಇದರಲ್ಲಿ ಆಗಿನ ಕಾಲದ ಬಹಳ ಹಳೆಯ ಸಿಸ್ಟಮ್ಗಳು ಇದ್ದವು ಅಂತ ಹೇಳಿದ್ರೆ ಅದರಲ್ಲಿ communication system VH very high frequency ಇದೆಲ್ಲ ಉಪಯೋಗಿಸುವುದಕ್ಕೆ STR-9X ಅಂತ ಹೇಳುವಂತ ಒಂದು ಡಬ್ಬಿ ಇರ್ತಿತ್ತು. ಇದರಲ್ಲಿ ವಾಲ್ವ್ ವರ್ಷನ್ ಆಗಿದ್ದದ್ದು. ಇದು ಹೋಗಿ ಬಾಂಬ್ಗಳನ್ನು ಹಾಕ್ತಾ ಇತ್ತು ಕ್ಯಾನ್ಬೆರಾ ವಿಮಾನ. ಇನ್ನು AN-12 ಇದೊಂದು ವಿಮಾನ ಇತ್ತು. ಇದು ಟ್ರೂಪ್ಗಳನ್ನ ಸಾಗಿಸುವುದು, ಅವರಿಗೆ ಬೇಕಾಗುವಂತ ಇಕ್ವಿಪ್ಮೆಂಟ್ ಗಳನ್ನ ಕೊಡುವುದು, ಲಾಜಿಸ್ಟಿಕ್ ಸಪ್ಲೈಸ್ ಇವನ್ನೆಲ್ಲ ಮಾಡ್ತಾ ಇತ್ತು. ಇನ್ನು ಕ್ಯಾರಿಬೋ ಅಂತ ಹೇಳುವಂತ ಒಂದು ವಿಮಾನ ಇತ್ತು. ಇದು ಡಮ್ಮಿ ವಿಮಾನ ಆಗಿತ್ತು. In the sense dummy paradrop ಮಾಡುವುದು. ಹೋದಲ್ಲೆಲ್ಲ ಇದು ನಮ್ಮ ಈಸ್ಟ್ ಪಾಕಿಸ್ತಾನದವರಿಗೆ ಮೋಸವನ್ನು ಮಾಡುವುದಕ್ಕಾಗಿ, ಗೊಂದಲವನ್ನು ಹುಟ್ಟಿಸುವುದಕ್ಕಾಗಿ, ಅಲ್ಲಿಗೆ ರಿಯಲ್ ಲೊಕೇಶನ್ಸ್ ಆಫ್ ಇಂಡಿಯನ್ಸ್ ಅವರಿಗೆ ಗೊತ್ತಾಗಬಾರದು ಅಂತ ಹೇಳುವ ಕಾರಣದಿಂದಾಗಿ ಅದನ್ನು ಬಳಸ್ತಾ ಇದ್ರು. ಅದೇ ರೀತಿಯಲ್ಲಿ Mi-4 ಎನ್ನುವಂತ ಹೆಲಿಕಾಪ್ಟರ್ಗಳಿದ್ವು. ಅದು logistic support to the ground ಆಗಿತ್ತು. ಪಾಕಿಸ್ತಾನದಲ್ಲಿ ಅವರಿಗೂ ಸುಮಾರು ಒಳ್ಳೊಳ್ಳೆಯ ವಿಮಾನಗಳಿದ್ದವು, ಭಾರತಕ್ಕಿಂತಲೂ ಉತ್ತಮವಾದ ವಿಮಾನಗಳು ಅವರಲ್ಲಿ ಇದ್ದವು. ಅದರಲ್ಲಿ ಮೊದಲನೆಯದು F-86 ಅಂತ ಹೇಳುವಂತ ಅಮೆರಿಕ ತಯಾರಿಕೆ ಜೆಟ್ ಫೈಟರ್. ಇದು ಏರ್ ಟು ಏರ್ ಬಹಳ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇತ್ತು. ಇನ್ನೊಂದು F-104 star fighter ಅಂತೇಳಿ, ಇದು ಸೂಪರ್ ಸಾನಿಕ್ ಅಮೆರಿಕದ ವಿಮಾನ ಆಗಿತ್ತು. ಇದೇ ರೀತಿಯಲ್ಲಿ ಮಿರಾಜ್ 3 ಎನ್ನುವಂತಹ ಒಂದು ವಿಮಾನವೂ ಅವರ ಹತ್ರ ಇತ್ತು. ಆಮೇಲೆ B-57 Canberra ವಿಮಾನ, ಇದು ನೈಟ್ ಬಾಂಬರ್ ಆಗಿತ್ತು. ರಾತ್ರಿಯಲ್ಲಿ ಹೋಗಿ ಬಾಂಬ್ ಹಾಕಿ ಬರುವಂತಹದ್ದಾಗಿತ್ತು.
ಆಗಿತ್ತು. ಆಮೇಲೆ T-32 ಎನ್ನುವಂತ ಶೂಟಿಂಗ್ ಸ್ಟಾರ್ ವಿಮಾನ ಇತ್ತು. ಇದು ಎನಿಮಿಗಳನ್ನು ಎಲ್ಲಿ ಇದ್ದರೂ ಹುಡುಕಿ ಅವರನ್ನು ಕೊಲ್ಲುವುದಕ್ಕೆ ಸಹಾಯ ಮಾಡ್ತಾ ಇತ್ತು. ಇನ್ನು C-130 ಎನ್ನುವಂತ ಅಮೆರಿಕನ್ ಮೇಕ್ ಟ್ರಾನ್ಸ್ಪೋರ್ಟ್ ಇತ್ತು. ಅಬ್ಸಲ್ಯೂಟ್ ಅಲೋಟಿ 3 ಎನ್ನುವಂತ ಫ್ರೆಂಚ್ ಮೇಡ್ ಚಾಪರ್ ಇತ್ತು. ಹೀಗೆ ಹಲವಾರು ವಿಮಾನಗಳಿದ್ದವು. ಈ ವಿಮಾನದಲ್ಲಿ ನಾವು ಬಹಳ ಗಮನಿಸಬೇಕಾದಂತ ಅಂಶ ಅಂತ ಹೇಳಿದ್ರೆ ನಮ್ಮಲ್ಲಿ ಎಷ್ಟೆಷ್ಟು ನಷ್ಟಗಳಾಯ್ತು ಅಂತ ಹೇಳಿ. ಮೊದಲನೇದಾಗಿ ನಮಗೆ ನಷ್ಟಗಳಾದದ್ದು ಅಂತ ಹೇಳಿದ್ರೆ ಭಾರತದಲ್ಲಿ ಒಟ್ಟು ಅಂದಾಜಿಗೆ ನಿಖರವಾದ ಸಂಖ್ಯೆ ಇಲ್ಲ, 1500ರಿಂದ 2000 ಜನರು ಸತ್ತ ಹುತಾತ್ಮರಾದರು. ಈ ಸಂಖ್ಯೆ ನಿಖರವಲ್ಲ, ಅಂದಾಜು ಮಾತ್ರ. ಪಾಕಿಸ್ತಾನದಲ್ಲಿ ಸುಮಾರು 53,000ದಿಂದ 93,000 ಜನರು ಸತ್ತರು, ತೀವ್ರವಾಗಿ ಗಾಯಗೊಂಡರು. ಇವರು ಸೇನೆಯಲ್ಲಿ ಇದ್ದವರು. ಅದರ ಜೊತೆಯಲ್ಲಿ 3 ಲಕ್ಷದಿಂದ 30 ಲಕ್ಷ ಬೆಂಗಾಲಿ ನಾಗರಿಕರು ಕೂಡ ಸತ್ತೋದ್ರು. ಮುಖ್ಯವಾಹಿನಿಯ ಸೇನೆಯಲ್ಲಿದ್ದಂತಹ 30,000ದಿಂದ 50,000 ಜನರು ಸಹ ಸತ್ತೋದ್ರು. ಹೀಗೆ ಬಹಳ ನಷ್ಟ ಕಷ್ಟಗಳನ್ನು ಈ ಪಾಕಿಸ್ತಾನದ ಯುದ್ಧದಿಂದ ಉಂಟಾಯಿತು. ಇದರಲ್ಲಿ ಆಗ ಜನರಲ್ ಯಾಹ್ಯಾ ಖಾನ್ ಪಶ್ಚಿಮ ಪಾಕಿಸ್ತಾನದ ಅಧ್ಯಕ್ಷರಾಗಿದ್ದರು ಹಾಗೂ chief of the air staff of Pakistan ಸಹ ಆಗಿದ್ದರು. ಯುದ್ಧ ಆರಂಭ ಮಾರ್ಚ್ 25, 1975ರಲ್ಲಿ ಆದರೂ ಅದು ತೀವ್ರಗೊಂಡು ಅನಂತರ 1971 ಡಿಸೆಂಬರ್ 16ಕ್ಕೆ ಅಂತ್ಯಗೊಂಡಿತು. ನಮ್ಮಲ್ಲೂ ಸುಮಾರು ವಿಮಾನಗಳು ಈ ಯುದ್ಧದಲ್ಲಿ ಉರುಳಿ ಹೋದವು. ಅದು ಮುಖ್ಯವಾಗಿ ಪಾಕಿಸ್ತಾನದವರು ಹಾರಿಸುವಂತಹ ಸೇಬರ್ ಜೆಟ್ ಅಂತ ಹೇಳುವಂತ ಒಂದು ವಿಮಾನ. ಇದರಿಂದ ಅವರು ಸರಿಯಾಗಿ ಮಿಸೈಲ್ ಮೂಲಕ ಹೊಡೆದು ನಮ್ಮ ವಿಮಾನಗಳನ್ನು ಸುಮಾರು ಉರುಳಿಸಿದ್ರು. ಈ ವಿಮಾನದಲ್ಲಿ ನಮಗೆ ಸುಮಾರು ಒಂದು 40-45 ವಿಮಾನಗಳು ಹೋದವು, ಸುಮಾರು 4-5 ಹೆಲಿಕಾಪ್ಟರ್ಗಳು ಹೋದವು. ಆದ್ರೆ ಪಾಕಿಸ್ತಾನವು ತೀವ್ರವಾದಂತಹ ನಷ್ಟವನ್ನು ಪಡೆಯಿತು. ಅವರ ಸುಮಾರು 93 ವಿಮಾನಗಳು ದಾಖಲೆಯ ಪ್ರಕಾರ ಉರುಳಿ ಹೋದುವಂತ ವಾಸ್ತವದಲ್ಲಿ ಎಷ್ಟು ನಿಜವಾಗಿ ಹೋಗಿದೆ ಅಂತ ಹೇಳುವುದು ಯಾರಿಗೂ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಆ ದಾಖಲೆಗಳನ್ನೆಲ್ಲ ನಾಶ ಮಾಡಲಾಗಿದೆ. ಇದು ಯುದ್ಧ ಅಲ್ವಾ? ಯುದ್ಧದಲ್ಲಿ ಸಾಮಾನ್ಯವಾಗಿ ಸೆಕೆಂಡ್ ಪ್ರೈಸ್ ಅಂತೇಳಿ ಇಲ್ಲ, ಫಸ್ಟ್ ಪ್ರೈಸ್ ಒಂದೇ, ಯಾರು ಗೆದ್ದನೋ ಅವನ ಜಯಶಾಲಿಯಾಗಿ ಬರ್ತಾನೆ. ಸೆಕೆಂಡ್ ಪ್ರೈಸ್ ಅಂತಲೋ ಕನ್ಸೋಲೇಷನ್ ಪ್ರೈಸ್ ಅಂತಲೋ ಯಾರಿಗೂ ಎಲ್ಲಿಯೂ ಕೊಡುವುದಿಲ್ಲ. ಹೀಗೆ ಈ ಯುದ್ಧವು ತೀವ್ರ ಸ್ವರವನ್ನು ಪಡೆದು ಭಾರತ ಮತ್ತು ಪಾಕಿಸ್ತಾನ ಇವರು ಎಲ್ಲರಿಗೂ ಸಹ ಸುಮಾರು ನಷ್ಟ ಕಷ್ಟಗಳನ್ನೆಲ್ಲ ಮಾಡಿ ಕೊನೆಗೂ ಅಂತೂ ಭಾರತ ಗೆದ್ದಿತು. ಇದು ನಮ್ಮ ವಿಜಯ ದಿವಸವನ್ನು ಈ ದೃಷ್ಟಿಯಿಂದ ಪ್ರತಿ ವರ್ಷ ಡಿಸೆಂಬರ್ 16ರಂದು ಭಾರತವು bangladesh ಕ್ಕೆ ವಿಮೋಚನೆಯನ್ನು ಕೊಡಿಸಿದ್ದ ದಿನವಾದುದರಿಂದಾಗಿ bangla vimochhala dina ಎಂತಲೂ ಮತ್ತು ಭಾರತ ವಿಜಯೋತ್ಸವ ದಿನವೆಂತಲೂ ಇದನ್ನು ಆಚರಿಸ್ತಾ ಇದ್ದಾರೆ.
ಅಂದ್ರೆ ನಮ್ಮ ವಾಯುಪಡೆಯ ವಿಮಾನಗಳು ಪಾಕಿಸ್ತಾನದ ವಾಯುನೆಲೆಗಳನ್ನ ನಾಶಪಡಿಸಿದ್ರಿಂದ ಈ ಯುದ್ಧದಲ್ಲಿ ಭಾರತ ಒಂದು ನಿರ್ಣಾಯಕ ಜಯವನ್ನ ಪಡೆಯೋದಕ್ಕೆ ಕಾರಣವಾಯಿತು ಅಂತ ನಾವು ಕೇಳಿದ್ದೀವಿ.
ಹೌದು, ಏರ್ಫೋರ್ಸ್ನವರಲ್ಲ, ಇದಕ್ಕಿಂತಲೂ ಹೆಚ್ಚಾಗಿ ಭಾರತದ ನೌಕಾಪಡೆ ಇದು ಅತ್ಯಂತ ಪ್ರಬಲವಾದ ಕಾರಣವಾಗಿತ್ತು. ಈ ನೌಕಾಪಡೆಯು ಕರಾಚಿ ತೆಳುವಲಿಗೆ ಹೋಗಿ 4 ಪಾಕಿಸ್ತಾನದ ಪ್ರಚಂಡವಾದಂತಹ ವಿಮಾನಗಳನ್ನ ಮಿಸೈಲ್ಗಳ ಮೂಲಕ ಶೂಟ್ ಮಾಡಿತ್ತು. ಇದರಿಂದಾಗಿ ನೂರಾರು ಜನರು ಪಾಕಿಸ್ತಾನದ ಸೋಲ್ಜರ್ಸ್ ಸತ್ತು ಹೋದ್ರು. ಅವರ ಅತ್ಯಂತ ಶಕ್ತಿಯುತವಾದಂತಹ ಹಡಗುಗಳೆಲ್ಲವೂ ಮುಳುಗಿ ಹೋದವು. ಇದು ಪಾಕಿಸ್ತಾನಕ್ಕೆ ತಾಳಲಾರದ ನಷ್ಟವನ್ನು ಕೊಟ್ಟಿತು. ಇಲ್ಲಿ ಬರೀ ವಿಮಾನಗಳಲ್ಲಿ ಹಡಗು ಅಂತ ಹೇಳಿದ್ರೆ ಬಂದು ಹಡಗಿನಿಂದ 10 ಅಂತಹ ವಿಮಾನಗಳನ್ನು ಕೊಂಡ್ಕೊಳ್ಬಹುದು. ಅಂತಹ ಹಡಗುಗಳನ್ನೇ ಭಾರತ ದೇಶ ನಾಶ ಮಾಡಿತು. ಇದರಲ್ಲಿ ನಮ್ಮ ವಾಯುಪಡೆಗಿಂತಲೂ ಭಾರತದ ಈ ನೇವಿ ಅಥವಾ ನೌಕಾಪಡೆ ಹೆಚ್ಚಿನ ಪಾತ್ರವನ್ನು ವಹಿಸಿತ್ತು. ಹಾಗಾಗಿ ವಿಜಯ ದಿವಸದಲ್ಲಿ ಅವರನ್ನು ಸಹ ನಾವೆಲ್ಲರೂ ಗೌರವದಿಂದ ನೋಡ್ತಾ ಇದ್ದೇವೆ.
ಇನ್ನು ನಾವು ಸಾಮಾನ್ಯವಾಗಿ ಒಂದು ಫೋಟೋವನ್ನು ನೋಡ್ತಾ ಇರ್ತೀವಿ ಗಿರೀಶ್ ಅವರು. ಒಂದು ಫೋಟೋದಲ್ಲಿ ಪಾಕಿಸ್ತಾನದ AAK Niazi ಅವರು ಒಂದು ಪತ್ರಕ್ಕೆ ಸಹಿ ಮಾಡ್ತಾ ಇರೋದು, ಅದರ ಪಕ್ಕದಲ್ಲಿ ಲೆಫ್ಟಿನೆಂಟ್ ಜನರಲ್ JS Arora ಅವರು ಕುಳಿತಿರುವಂತದ್ದು. ಈ ಒಂದು ಚಿತ್ರಣದ ಬಗ್ಗೆ ನಮಗೆ ಸ್ವಲ್ಪ ಹೇಳ್ತೀರಾ?
ಹೌದು, ಇದರಲ್ಲಿ ಬಹಳ ನಾಚಿಕೆ ಕೇಡಿನಿಂದ ನಮ್ಮ ಯಾಹ್ಯಾ ಖಾನ್ ಸೋತು ಹೋದ್ರು. ಬಹಳ ತಲೆ ಕೆಳಕಾಗಿ ಅವರು ಆಮೇಲೆ ಸೈನ್ ಅನ್ನು ಮಾಡಿ ಹೋಗಲೇಬೇಕಾಯ್ತು. ನಾವು ಸೋತಿದ್ದೇವೆ, ನಾವು ಒಪ್ಪಿಕೊಂಡಿದ್ದೇವೆ ಹೇಳುವಂತ ಪ್ರಮಾಣ ಪತ್ರವನ್ನು ನಾವು ಮಾಡಿಕೊಡಲೇಬೇಕಾಗಿತ್ತು. ಅದನ್ನೆಲ್ಲ ಮಾಡಿ ಅನಂತರ ಭಾರತದಿಂದ ಅವರನ್ನು ಹೊರಗಡೆ ಕಳಿಸಲಾಯಿತು. ಬಹಳ ಸೋತಿದ್ದರಿಂದ ಒಪ್ಪಿಕೊಂಡದ್ರಿಂದಾಗಿ ಅವರನ್ನು ಕಳಿಸಲಾಯಿತು ಸರ್.
ಇನ್ನು 90,000ದಷ್ಟು ಪಾಕಿಸ್ತಾನದ ಸೈನಿಕರು ಸೆರೆ ಸಿಕ್ಕಿದ್ರು ಅಂತಂದು ನಾವು ಕೇಳಿದ್ದೀವಿ.
ಹೌದು,
ಅವ್ರನ್ನೆಲ್ಲ ಮತ್ತೆ ಪಾಕಿಸ್ತಾನಕ್ಕೆ ರವಾನಿಸಲಾಯ್ತಾ?
ನಾನು ಮೊದಲನೇ ಬಾರಿಗೆ ಭುಜ್ ಅಂತ ಹೇಳುವಲ್ಲಿಗೆ ಪೋಸ್ಟಿಂಗ್ ನನ್ನನ್ನು ಕಳಿಸಿದ್ರು. ಆ ಸಮಯದಲ್ಲಿ ಅಲ್ಲಿ ನಾನು ಹೋಗಿ ನೋಡುವಾಗ ನೋಡ್ತೇನೆ, ಒಂದು ದೊಡ್ಡ ಒಂದು ಗ್ರೌಂಡ್ ಏನಾಗಿದೆ, ಅಲ್ಲೆಲ್ಲ ಮರುಭೂಮಿ. ಅಲ್ಲಿ ಈ 90,000 ಎಷ್ಟು ಗೊತ್ತಿಲ್ಲ, ಸಂಖ್ಯೆಗೆ ನನಗೆ ಗೊತ್ತಾಗಲಿಲ್ಲ. ಅಷ್ಟು ಜನ ಪಾಕಿಸ್ತಾನಿಗಳನ್ನು ಅಲ್ಲಿ ಸೆರೆ ಹಿಡಿದು ಇಟ್ಟಿದ್ರು. ಆದ್ರೆ ಅವರನ್ನು ಸೆರೆ ಅಂತಲೇ ಹೇಳಲಿಕ್ಕೆ ಆಗುದಿಲ್ಲ. ಅವರು ನಿರ್ಭಯವಾಗಿ ಆ ಭುಜ್ ಪಟ್ಟಣದ ಎಲ್ಲಾ ಕಡೆಗಳು ಓಡಿಯಾಡಿಕೊಂಡು ಮಾಡಿಕೊಂಡು ಇದ್ದು, ಮತ್ತೆ ಸಾಯಂಕಾಲ ಆಗುವಾಗ ಮಲಗಕ್ಕೆ ಭುಜ್ಜಿಗೆ ಬರ್ತಾ ಇದ್ರು. ಭುಜ್ಜಿನ ಹಾಗೆ ನಿರಾಶ್ರಿತ ಶಿಬಿರ ಅಂತ ಹೇಳುತ್ತಿದ್ದೆ, ಆ ರೀತಿಯಲ್ಲಿ ಬರ್ತಿದ್ರು. ಇನ್ನು ಅವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಭಾರತವು ಮಾಡಲಿಲ್ಲ. ಪಾಕಿಸ್ತಾನದ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆ ನೋವುಗಳನ್ನು ಭಾರತವು ಕೊಡಲೇ ಇಲ್ಲ. ಅವರು ಆರಾಮವಾಗಿದ್ದರು. ಇದೊಂದು ಭಾರತಕ್ಕೆ ಆರ್ಥಿಕವಾಗಿ ದೊಡ್ಡ ಹೊರೆ ಆಗಲಿಕ್ಕೆ ಹೊರಟು. ಆದ ಕಾರಣದಿಂದ ಈ ಯುದ್ಧ ಮುಗಿದ ಕೆಲವೇ ದಿವಸಗಳಲ್ಲಿ ಅವರಲ್ಲಿ ಹೆಚ್ಚಿನ ಜನರನ್ನು ವಾಪಸ್ ಪಾಕಿಸ್ತಾನಕ್ಕೆ ಮರಳಿಸಲಾಯಿತು ಸರ್.
ಇನ್ನು ಮುಖ್ಯವಾಗಿ ಗಿರೀಶ್ ಅವರು, ಕೊನೆಯದಾಗಿ ಈ bangladesh ದ ಸೃಷ್ಟಿ ಭಾರತಕ್ಕೆ ಯಾವ ರೀತಿಯ ಒಂದು ಅನುಕೂಲ ಆಯಿತು ಅಂತೀರಿ?
ಭಾರತಕ್ಕೆ bangladesh ದ ಸೃಷ್ಟಿ ಅನುಕೂಲವಾಯಿತು ಅವತ್ತು ನಾವು ಭಾವಿಸಿಕೊಂಡಿದ್ದೆವು. ಆದರೆ ಈಗ ಅದು ತೊಂದರೆಯೇ ಅಂತೇಳಿ ನಾವು ಭಾವಿಸಬೇಕಾಗುತ್ತೆ. ಅದೇನೇ ಇರಲಿ, ಆಗ ಮಾಡಿದ್ರಿಂದಾಗಿ bangladesh ಪಾಕಿಸ್ತಾನದಿಂದ ದೂರವಾಯಿತು. ನಮ್ಮ ಪ್ರಮುಖ ವೈರಿ ನಾವು ಒಬ್ಬ ತೊಲಗಿ ಹೋದ ಅಂತ ಹೇಳಿ ನಾವು ಭಾರತ ಭಾವಿಸಿತು. ಈ bangladesh ದಿಂದಾಗಿ ನಮ್ಮ ಆರ್ಥಿಕವಾದ ಚಟುವಟಿಕೆಗಳನ್ನು ಇನ್ನಷ್ಟು ಕ್ರಿಯಾಶೀಲವಾಗಿ ಮಾಡಲಿಕ್ಕೆ ನಮಗೆ ಸಾಧ್ಯವಾಯಿತು. ರಫ್ತು ಮಾಡುವುದಾಗಲಿ, ಆಮದು ಮಾಡುವುದಾಗಲಿ, ಎಲ್ಲ ಮಾಡುವುದಕ್ಕೆ ನಮಗೆ ಈ bangladesh ವು ಒಂದು ಉತ್ತಮವಾದಂತಹ ನೆಲೆ ಆಗಿತ್ತು. ಅಷ್ಟೇ ಅಲ್ಲದೆ ನಮಗೆ ಅಲ್ಲಿ ದಾಟಿ ಹೋಗ್ಲಿಕ್ಕೆ ಭಾರತದ ಒಂದು ಭಾಗದಿಂದ ಆ ಕೊನೆಯ ಭಾಗ ಸಿಕ್ಕಿಂ, ಅರುಣಾಚಲ ಪ್ರದೇಶ ಅಲ್ಲಿ ಹೋಗಿ ಬರ್ಲಿಕ್ಕೆ ಅದೊಂದು ಗಡಿಯಾಗಿತ್ತು. ಅಲ್ಲಿ ನಾವು ಮೊದಲು ಪಾಕಿಸ್ತಾನ ಆಗಿ ಅದನ್ನು ನಾವು ನಮಗೆ ಬಿಡ್ತಿತ್ತಿಲ್ಲ ದಾಟಕ್ಕೆ. ಈಗ bangladesh ಆದದ್ರಿಂದಾಗಿ ಭಾರತವು ಅವರ ಒಪ್ಪಿಗೆಯ ಮೇರೆಗೆ ಹೋಗಿ ಬರುವುದಕ್ಕೆಲ್ಲ ಅನುಕೂಲಗಳಾಯಿತು. ಹೀಗೆ bangladesh ವನ್ನು ನಾವು ಮುಕ್ತಿ ವಾಹಿನಿಯ ಮೂಲಕವಾಗಿ ಗೆದ್ದು ಬಂದದ್ರಿಂದಾಗಿ ಭಾರತಕ್ಕೆ ಬಹಳ ಅನುಕೂಲವೇ ಆಯ್ತು ಅಂತೇಳಿ ಹೇಳ್ಬಹುದಾಗಿದೆ.
ಆ ಒಂದು ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಯಾವ ರೀತಿ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದರು ನಮ್ಮ ಸೇನೆಗೆ?
ಹೌದು, ಇಂದಿರಾ ಗಾಂಧಿಯವರು, ಶ್ರೀಮತಿ ಇಂದಿರಾ ಗಾಂಧಿ ಅವರು ತುಂಬಾ ಪ್ರೋತ್ಸಾಹವನ್ನು ಕೊಟ್ಟಿದ್ರು. ಅವರು ಹೇಳ್ತಿದ್ರು, ನೀವೇನು ಹೆದರಬೇಡಿ, ನೀವು ಯುದ್ಧವನ್ನು ಮಾಡಿ ನಾವು ಗೆಲ್ಲಲೇಬೇಕು ಅಂತ ಹೇಳುವಂತ ನಮ್ಮ ಮೊರಾಲ್ ಬೂಸ್ಟಿಂಗ್ ಮೊದಲು ಮಾಡಿದ್ದರು. ಅನಂತರ ಯುದ್ಧ ಆದ ಮೇಲೆ ಗೆದ್ದು ಬಂದಂತ ಅನೇಕ ಫೈಟರ್ ಜೆಟ್ ಅವನ್ನ ಪೈಲಟ್ಗಳಾಗಲಿ ಅಥವಾ ಕಾಲ್ದಳದ ಸೈನಿಕರಾಗಲಿ ಅಥವಾ ನೇವಿಯವರಾಗಲಿ ಅವರನ್ನೆಲ್ಲ ಕರೆದು ಅವರಿಗೆ ಒಂದು ಗೌರವವನ್ನು ಕೊಟ್ಟರು. ಅವರಿಗೆ ಒಳ್ಳೆಯ ಊಟ ತಿಂಡಿ ಅವೆಲ್ಲವನ್ನು ಕೊಟ್ಟು ಅವರ ಪೇ ಅಂಡ್ ಪರ್ಕ್ಸ್ ಅವೆಲ್ಲವನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡಿದರು. ಇದಕ್ಕೆ ಬರೀ ಅವರಿಂದ ಮಾತ್ರ ಅಂತ ಹೇಳಿಲ್ಲ, ನಮಗೆ ಯುದ್ಧ ಆಗದೆ ಇದ್ದುದರಿಂದ ನಮ್ಮ ಆಯುಧಗಳು ಎಲ್ಲಿ ತುಕ್ಕು ಹಿಡಿಯುತ್ತದೆಯೋ ಅಂತ ಹೇಳುವಂತ ಒಂದು ಭ್ರಮೆ ಹುಟ್ಟಿ ಹೋಗಿತ್ತು. ಆದರೆ ಈ ಯುದ್ಧದಿಂದಾಗಿ ನಾವು ಖಂಡಿತವಾಗಿಯೂ ಯಾವುದೇ ವಿಶ್ವದ ಯಾವುದೇ ದೇಶದ ವಿರುದ್ಧವಾಗಿಯೂ ಹೋರಾಡುವ ಶಕ್ತಿ ನಮಗಿದೆ ಎಂಬುದನ್ನು ಶ್ರೀಮತಿ ಇಂದಿರಾ ಗಾಂಧಿಯವರ ಕಾರಣದಿಂದಾಗಿ ನಾವು ಜಗತ್ತಿಗೆ ತೋರಿಸಿಕೊಡುವಂತ ಅವಕಾಶವು ನಮಗೆ ಲಭಿಸಿತು.
ಆತ್ಮೀಯ ಕೇಳಿಗರೆ, ವಿಜಯ್ ದಿವಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಮಗೆ ಬೇಕಾಯಿತು ಅಂದರೆ ಕಿಗ್ಗಾಲು ಎಸ್ ಗಿರೀಶ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 9141395426. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9141395426. ತುಂಬ ಸಂತೋಷ ಗಿರೀಶ್ ಅವರೇ, ತಾವು ಇದುವರೆಗೂ ಈ ವಿಜಯ್ ದಿವಸ್ ಅಥವಾ bangladesh vimochhala dinada ಘಟನೆಗಳ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ವಿಶದವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಆಕಾಶವಾಣಿ, ಧನ್ಯವಾದಗಳು.
ಇದುವರೆಗೆ ವಿಜಯ್ ದಿವಸ್ ಆಚರಣೆ ಸಂದರ್ಭದಲ್ಲಿ ಬರಹಗಾರರು ಹಾಗೂ ಭಾರತೀಯ ವಾಯುಪಡೆಯಲ್ಲಿ ಸೇವೆ ಸಲ್ಲಿಸಿರುವ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಮೂರ್ನಾಡುವಿನ ಕಿಗ್ಗಾಲು ಎಸ್ ಗಿರೀಶ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.